ಎಲ್ಲರಿಗೂ ನಮಸ್ಕಾರ. ವಿಶ್ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
Thank you.
ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಹಾಸ್ಪಿಟಲ್ ಕಡೆಯಿಂದ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು, ಅಷ್ಟೇ.
ನಮಸ್ತೆ, ಜೈ ಭೀಮ್. ಇವತ್ತೇನು ಕೆ ಜಿ ಎಫ್ ತಾಲೂಕಿನ ಬೇತಮಂಗಲದ ಸಮುದಾಯ ಆಸ್ಪತ್ರೆಯಲ್ಲಿ ಮೊದಲನೇದಾಗಿ ಬೇತಮಂಗಲದ ಯುವ ನಾಯಕರಾದಂಥ ಏರ್ಟೆಲ್ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಶಿಬಿರವನ್ನು ನಾವು ಇಟ್ಕೊಂಡಿದ್ವಿ. ಅಣ್ಣ ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಮ್ದು ಪಬ್ಲಿಕ್ ಆಗೋದು ಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಬರೋದು ಬೇಡ. ಯಾಕಂದ್ರೆ ಸಾವಿರಾರು ಯುವಕರ ಒಂದು ಪ್ರೀತಿಯನ್ನು ಗಳಿಸಿರುವಂತಹ ಏರ್ಟೆಲ್ ಸುರೇಶ್ ಅಣ್ಣವರು ಇದೇ ಮೊದಲನೇದಾಗಿ ವೇದಿಕೆ ಮುಂದೆ ಬಂದು ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು. ಸಹಾಯ ಮಾಡ್ತಾರೆ. ಇದುವರೆಗೂ ಬಡವರು ಸಹಾಯ ಮಾಡಿದೀನಿ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಚರ್ಚೆ ಮಾಡಲ್ಲ, ಯಾವ ಮೀಡಿಯಾಗೂ ಬರಲ್ಲ, ಯಾವ ಪೇಪರ್ಗೂ ಬರಲ್ಲ. ಯಾಕಂದ್ರೆ ಒಂದ್ ಕೈಯಲ್ಲಿ ಕೆಲಸ ಮಾಡಿರೋದು ಮತ್ತೊಂದ್ ಕೈ ಗೊತ್ತಾಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಣ್ಣವರು ಎಷ್ಟೋ ಬಡವರು ಸಹಾಯ ಮಾಡ್ತಾ ಇದ್ದಾರೆ. ಇವತ್ತೇನು ಏರ್ಟೆಲ್ ಸುರೇಶ್ ಅಣ್ಣವರ ನೇತೃತ್ವ ಆಗಿರ್ಬೋದು, ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಒಂದು ಸಹಯೋಗದೊಂದಿಗೆ ಇವತ್ತು ರಕ್ತದಾನ ಶಿಬಿರ ಮಾಡಿದ್ದೀವಿ. ಉದ್ದೇಶ ಅಷ್ಟೇ, ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಇವತ್ತೇನು ಶಿಬಿರವನ್ನು ಇಟ್ಕೊಂಡಿದ್ವಿ. ಸಮಾಜದಲ್ಲಿ ಪ್ರತಿಯೊಬ್ಬರು ಸಹ ತಮ್ಮ ತನ್ನ ಕೈಯಲ್ಲಾದಷ್ಟು ಇನ್ನು ಸಮಾಜಕ್ಕೆ ಒಳ್ಳೇದನ್ನು ಮಾಡಬೇಕು. ಯಾಕಂದ್ರೆ ಇವತ್ತು ಹುಟ್ಟಿದೀವಿ, ನಾಳೆ ದಿನ ಸತ್ತೋಗ್ತೀವಿ. ಆದ್ರೆ ನಮ್ಮ ಹೆಸರು ಶಾಶ್ವತವಾಗಿರ್ಬೇಕಂದ್ರೆ ಸಮಾಜದಲ್ಲಿ ಏನಾದ್ರೂ ಒಂದು ಕೊಡುಗೆ ಇರಬೇಕು. ಯಾಕಂದ್ರೆ ವೈಯಕ್ತಿಕ ವಿಚಾರ ಎಷ್ಟೇ ಇರ್ಬೋದು, ವೈಯಕ್ತಿಕ ಸಮಸ್ಯೆಗಳು ಎಷ್ಟೇ ಇರ್ಬೋದು, ಆದ್ರೆ ನಮ್ಮಿಂದ ಸಹ ಜನರಿಗೆ ಏನಾದ್ರು ಸಹ ಏನಾದ್ರು ಸಮಸ್ಯೆ ಬಂದಲ್ಲಿ ಹೆಲ್ಪ್ ಮಾಡಿದ್ರೆ ಮಾತ್ರ ಜನರು ತಿಳ್ಕೊಳ್ತಾರೆ. ಯಾಕಂದ್ರೆ ಒಬ್ಬರು ರಕ್ತದಾನ ಮತ್ತೊಬ್ರು ಕೊಡ್ತಾರಲ್ಲ, ಒಂದು ಜೀವವನ್ನು ನಾವು ಉಳಿಸ್ದಂಗೆ. ಆ ಒಂದು ನಿಟ್ಟಿನಲ್ಲಿ ಇನ್ನು ಮುಂದೆ ಕೂಡ ಪ್ರತಿಯೊಬ್ಬರು ಸಹ ರಕ್ತದಾನ ಮಾಡಬೇಕು. ಯಾಕಂದ್ರೆ ಜನವರಿ ಫಸ್ಟ್ಗೆ ಎಲ್ಲೋ ಜನ ಎಷ್ಟೋ ಜನ ಹೋಗ್ಬಿಟ್ಟು ಪಾರ್ಟಿಗಳು ಮಾಡ್ತಾರೆ, ಎಷ್ಟೋ ಜನ ಎಂಜಾಯ್ ಮಾಡ್ತಾರೆ, ವೇಸ್ಟ್ ಖರ್ಚುಗಳು ಮಾಡ್ತಾ ಹೋಗ್ಬಿಟ್ಟು ದೇವಸ್ಥಾನ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ, ಮತ್ತೆ ಇದ್ರಿಗೆ ಹೋಗ್ತಾರೆ. ಇಂಥ ಒಂದು ಕಾರ್ಯಗಳು ಮಾಡಿದ್ರೆ ಇದೇ ಇಲ್ಲೇ ಇಲ್ಲೇ ದೇವ್ರು ಇರ್ತಾರೆ. ಇಲ್ಲೇ ರಕ್ತದಾನ ಮಾಡ್ತಾ ಇದ್ರೆ ಇಲ್ಲೇ ನಿಮ್ಮ ಮನಸ್ಸಲ್ಲಿ ಕೂಡ ದೇವ್ರು ಇರ್ತಾರೆ. ಅದ್ರ ಆದ್ರಿಂದ ದಯವಿಟ್ಟು ಎಲ್ಲರೂ ಸಹ ರಕ್ತದಾನ ಶಿಬಿರ ಇಂಥ ಕಾರ್ಯಕ್ರಮ ಮಾಡಬೇಕು. ಸಮಾಜಕ್ಕೆ ನಮ್ಮ ಕೈಲಾದಷ್ಟು ಒಂದು ಒಳ್ಳೆಯದನ್ನ ಬಯಸ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೂ ಕೂಡ ಎಲ್ಲ ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲರೂ ಸಹ ನಮ್ಗೆ ಸಹಕಾರ ಕೊಟ್ಟಿದ್ದೀರಾ. ನಮ್ಮಿಂದ ನಿಮ್ಗೆಲ್ಲರಿಗೂ ಸಹ ವಂದನೆ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದೀನಿ. ಎಲ್ರಿಗೂ ಜೈ ಭೀಮ್.
ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲ ದಾನಕ್ಕನ್ನ ಶ್ರೇಷ್ಠವಾದದ್ದು ಅನ್ನದಾನ ಅಂತ ಹೇಳ್ತೀವಿ. ಸೊ ಅನ್ನ ಇಲ್ಲ ಅಂದ್ರೂ ಒಂದು ತಿಂಗಳವರೆಗೂ ಬದುಕ್ಬೋದು. ಆದರೆ ರಕ್ತ ತುಂಬ ರಕ್ತಸ್ರಾವ ಆಗಿರೋರಿಗೆ ಆ ರಕ್ತದಾನ ಅನ್ನೋದು ತುಂಬ ಅಮೂಲ್ಯವಾದದ್ದು. ಒಂದು ಜೀವನೇ ವಾಪಸ್ ಕೊಡೋದು. ನಾವು ಎಷ್ಟೇ ಕಳ್ಕೊಂಡ್ರು, ಏನೇ ಕಳ್ಕೊಂಡ್ರು ಪ್ರಾಣ ಅನ್ನೋದು ಅತಿ ಅಮೂಲ್ಯ ಅಲ್ವಾ? ಆ ಪ್ರಾಣನ ಮತ್ತೆ ವಾಪಸ್ ತರೋಕ್ಕಾಗಲ್ಲ. ಅಂಥದ್ದು ಅಂಥ ಉಳಿಸೋವಂಥ ಕಾರ್ಯಕ್ರಮ ಏನು ನಡೀತಿದೆ ಇವತ್ತು, ಆ, ರಕ್ತದಾನ ಶಿಬಿರ ನಡಿ ನಡ್ಸ್ಕೊಡ್ತಿದೆ ಜೈ ಭೀಮ್ ಫೌಂಡೇಶನ್ ಕಡೆಯಿಂದ. ನಾನು ಅದಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಯುವಕರನ್ನು ಎಂಜಾಯ್ಮೆಂಟ್ ಇರಬೇಕು ಲೈಫ್ನಲ್ಲಿ, ಆದರೆ ಎಂಜಾಯ್ಮೆಂಟೇ ಅಲ್ಲ ಲೈಫು. ಸೊ ಈ ರೀತಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಆ, ನೀವು ಅಳವಡಿಸ್ಕೊಂಡು ನೀವೇ ಮುಂದೆ ಬಂದು ವಾಲಂಟ್ರಿಯಾಗಿ ರಕ್ತದಾನ ಕೊಡಬೇಕು, ಪ್ರಾ ಅಂದರೆ ತೊಂದರೆಯಲ್ಲಿರುವಂಥವ್ರ ಪ್ರಾಣನ ಉಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನಾಂಗ ಸುಖಿನೋ ಭವಂತು.
ಇವತ್ತು ನಾವು ಕೆ ಜಿ ಎಫ್ ಜನರಲ್ ಹಾಸ್ಪಿಟ್ಲಿಂದ ಬರ ಬಂಗ ಬೇತಮಂಗಲ ಅರ್ಬನ್ ಹೆಲ್ತ್ ಸೆಂಟ್ರಿಗೆ ಬ್ಲಡ್ ಡೊನೇಷನ್ ಕ್ಯಾಂಪಿಗೆ ಬಂದಿದ್ದೀವಿ. ನಮ್ಮಲ್ಲಿ ಬ್ಲಡ್ ಸ್ಟಾಕೇ ಇರಲಿಲ್ಲ, ತೀರಾ ಕಡಿಮೆ ಆಗೋಗಿತ್ತು. ನಾವು ಮೇಡಮ್ ಅವ್ರು ಕೇಳಿದ್ವಿ, ಸಿ ಎಚ್ ಸಿ ಮೇಡಮ್ನ, ಒಂದು ಕ್ಯಾಂಪ್ ಆರ್ಗನೈಸ್ ಮಾಡಿಕೊಡಿ ಅಂತ. ನಾವು ಕೇಳಿದ ತಕ್ಷಣ ಮೇಡಮ್ ಅವರು ಆರ್ಗನೈಸ್ ಮಾಡಿ ಕೊಟ್ಟಿದ್ದಾರೆ. Nearly very good response is going on, so we are happy to receive all the donors on New Year behalf. And ಮತ್ತು ಯಾವುದೇ ರೀತಿ ಎಮರ್ಜೆನ್ಸಿನಲ್ಲಿ ಎಲ್ಲಿಂದಾದರೂ ಸರಿ, ನಮ್ಮ ತಾಲೂಕಿಂದ ಯಾರು ಬಂದು ಬ್ಲಡ್ ಕೇಳಿದ್ರು ನಮ್ಮ ಜನರಲ್ ಹಾಸ್ಪಿಟಲ್ ಕೆ ಜಿ ಎಫ್ ಇಂದ ನಾವು ಬ್ಲಡ್ ಕೊಡ್ತೀವಿ. ಸೊ thank you. Ambedkar ಆ, ಆ, ಸಂಘದಿಂದ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಭಾಳ ಧನ್ಯವಾದಗಳು ಸಂಘದವ್ರಿಗೆ. Thank you.